ಬಸನಗೌಡ ಪಾಟೀಲ್ ಯತ್ನಾಳರು BJPಯಿಂದ ಬರ್ಖಾಸ್ತಾದರು, ಉಚ್ಚಾಟನೆಗೊಂಡ್ರು. ಮುಂದಿನ ದಾರಿ ಏನು? ಅದನ್ನು ಅವರು ಉಚ್ಚಾಟನೆ ಆಗೋದಕ್ಕಿಂತ ಮೊದಲೇ ಯೋಚನೆ ಮಾಡಿ ಇಟ್ಟಿದ್ರು.
ಅಂದ್ರ ನಿನ್ನ ಹತ್ರ ಭರ್ಜರಿ ದುಡ್ಡೈತಿ ಅಂತ ಆತ.
ಹಂಗೇನ್ ಕಾಲಿಂಗ್ ಮಾಡಿ ಇನ್ನು ಬೇಜಾನ್ ಬರೋದಿದೆ.
ಹೆಂಗೋ?
ಯೋಚನೆ ಮಾಡಿಟ್ಟಿದ್ರು ಅಂದ್ರೆ ನಿರ್ಧಾರ ತೆಗೆದುಕೊಂಡಿದ್ರು ಅಂತ ಹೇಳ್ತಾ ಇಲ್ಲ ನಾನು. ಬ್ಯಾಕ್ ಆಫ್ the mind ಇಂಥದ್ದೊಂದು ಆಲೋಚನೆ ಇತ್ತು. ಸಂಘದ ವರಿಷ್ಠರೊಬ್ಬರ ಮುಂದೆ ಈ ವಿಷಯವನ್ನು ಅವರು ಪ್ರಸ್ತಾಪ ಕೂಡ ಮಾಡಿದ್ರು. ಅಕಸ್ಮಾತ್ ನನ್ನನ್ನು ಪಕ್ಷ ಉಚ್ಚಾಟನೆ ಮಾಡಿದ್ರೆ ಹಿಂದುತ್ವದ ಆಧಾರದ ಮೇಲೆ ಒಂದು ಪಕ್ಷ ಕಟ್ತೀನಿ ನಾನು ಅಂತ.
Congratulation brother.
3-4 ತಿಂಗಳ ಹಿಂದೆ ಹಿಂಗೆ ಮಾಡಿದ್ರೆ ಏನಾಗತ್ತೆ, ಹಂಗೆ ಮಾಡಿದ್ರೆ ಏನಾಗತ್ತೆ ಅಂತ ರಾಜಕೀಯ ತಿಳಿದವರನ್ನು ಅಭಿಪ್ರಾಯ ಕೇಳ್ತಾ ಇತ್ತು ಯತ್ನಾಳರ ಬಳಗ. ಏನಾಗತ್ತೆ ಹಿಂಗೆ ಮಾಡಿದ್ರೆ ಅಂತ. ನಿನ್ನೆ ಯತ್ನಾಳರು ಆ ವಿಷಯ ಮಾತಾಡಿದ್ರು. ನೋಡಿ, 26ನೇ ತಾರೀಕ ಯತ್ನಾಳರ ಉಚ್ಚಾಟನೆಯ ಆದೇಶ ಬಂದದ್ದು. 27 ಬಿಟ್ಟು 28ನೇ ತಾರೀಕು ವಿಂಡ್ಸರ್ ಮ್ಯಾನರ್ ಹೋಟೆಲ್ನಲ್ಲಿ ಇವ್ರದ್ದು ರೆಬೆಲ್ಸ್ ಟೀಮ್ ಮೀಟಿಂಗ್ ಮಾಡ್ತು. ಅದಾದ ನಂತರ ಮೀಟಿಂಗ್ನಲ್ಲಿ ಏನು ಚರ್ಚೆ ಆಯಿತು ಅನ್ನೋ ಬ್ರೀಫನ್ನು ಕುಮಾರ್ ಬಂಗಾರಪ್ಪ ಅವರು ಮಾಧ್ಯಮಗಳಿಗೆ ಕೊಟ್ಟರು. ಸ್ಪಷ್ಟವಾಗಿ ಹೇಳಿದ್ರು ಅದರಲ್ಲಿ, ನಾವು ಪಕ್ಷ ಬಿಡೋದಿಲ್ಲ, ಯತ್ನಾಳರನ್ನು ಉಚ್ಚಾಟನೆ ಮಾಡಿರ್ಬೋದು, ನಾವ್ಯಾರೂ ಪಕ್ಷ ಬಿಡೋದಿಲ್ಲ, ಹೊಸ ಪಕ್ಷ ಕಟ್ಟೋದಿಲ್ಲ. ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಬೇಕು ಅನ್ನುವ ಬೇಡಿಕೆಯನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ, ಇದು ಘೋಷಣೆಯಾಗಿತ್ತು. ಅಲ್ಲಿಗೆ ಅರೆ ನಾವು ಬ್ರೇಕ್ ಮಾಡಿದ ಸುದ್ದಿನೇ ತಪ್ಪಾಯ್ತಾ ಅಂತ ಅನ್ಕಂಡೆ ನಾನು. ಹಿಂದುತ್ವದ ಆಧಾರದ ಮೇಲೆ ಹೊಸ ಪಕ್ಷ ಕಟ್ಟಿ 60ರಿಂದ 70 ಕ್ಷೇತ್ರಗಳಿಗೆ ಕ್ಯಾಂಡಿಡೇಟ್ ಹಾಕಬೇಕು ಅನ್ನುವ ಆಲೋಚನೆಯಲ್ಲಿ ಯತ್ನಾಳ್ರಿದ್ದಾರೆ ಅಂತ ಸುದ್ದಿ ಹಾಕಿದ್ವಲ್ಲ, ಅದು ಸುಳ್ಳಾಗ್ಬಿಡ್ತಾ ಅಂತ ಅನ್ಕೊಂಡ್ವಿ. ನೋಡಿದ್ರೆ ನಿನ್ನೆ ಯತ್ನಾಳ್ರು ಜನಾಭಿಪ್ರಾಯ ಸಂಗ್ರಹ ಮಾಡ್ತೀವಿ ರಾಜ್ಯಾದ್ಯಂತ, ದಸರಾ ವೇಳೆಗೆ ಘೋಷಣೆ ಮಾಡ್ತೀವಿ ಅಂತ. ದಸರಾ ವೇಳೆಗೆ ಘೋಷಣೆ ಮಾಡ್ತಾರೆ.
ಆದ್ರೆ ಈ ದರಿದ್ರ ನನ್ನ ಮಗ, ಲೋಫರ್ ನನ್ನ ಮಗ, ಭಿಕ್ಷುಕ ನನ್ನ ಮಗ, ಕಂಜೂಸ್ ನನ್ನ ಮಗ 10 ಪೈಸಾ ಹಾಕೋದ್ರಿ ಸ್ವಾಮಿ. ನನ್ನ ಹತ್ರನೇ 10 ರೂಪಾಯಿ ತಗೊಂಡು 10 ವರ್ಷ ಆಯ್ತು, ಇನ್ನೂ ಕೊಡ್ಲಿಲ್ಲ. ಹೌದಾ?
ಮತ್ತು ನನ್ನನ್ನು ಸಹ ಹಿಡಿದು yadiyurappa ಮತ್ತು ವಿಜಯೇಂದ್ರ ಕೂಡಿ ರಾಜಕೀಯವಾಗಿ ತಾನು ತಮ್ಮ ಕುಟುಂಬಕ್ಕೆ ವಂಶ ಪಾರಂಪರ್ಯ ಮುಂದುವರಿಬೇಕು. ಈ ರಾಜ್ಯದಲ್ಲಿ yadiyurappa ನಂತರ ವಿಜಯೇಂದ್ರ, ವಿಜಯ ನಂತರ ಅವನ ಮಗ, ಅವನ ಮಗನ ನಂತರ ಅವನ ಮಗ, ಈ ಸಂಸ್ಕೃತಿ ತರಬೇಕಂತ ಹೇಳಿ ಇವತ್ತು ಈ ರೀತಿ ನಮ್ಮನ್ನೆಲ್ಲ ತುಳಿಯುವಂಥ ಕೆಲಸ ನಾಡಿನಲ್ಲಿ ನಡೆದಿದೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಸನಾತನ ಧರ್ಮವನ್ನು ರಕ್ಷಣೆ ಮಾಡುವಂಥವ್ರು ಅನಿವಾರ್ಯವಾಗಿ ಒಂದು ಗಟ್ಟಿಯಾದಂಥ ನಿರ್ಣಯವನ್ನು ತೆಗೆದುಕೊಳ್ಳುವಂಥ ಕಾಲ ಬರ್ತದೆ. ಅದು karnatakaದಲ್ಲಿ ಇವ್ರನ್ನ ಯಾಕೆ ನಮ್ಮ ತಲೆ ಮ್ಯಾಗ ಹೇರ್ತಾ ಇದ್ದೀರಿ ವಿಜೇಂದ್ರನ? ವಿಜೇಂದ್ರ ಒಬ್ಬ ಮಹಾಭ್ರಷ್ಟ. ಸಾಕಷ್ಟು.
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ಸಾಕಷ್ಟು ಹಗರಣಗಳನ್ನು ಮಾಡಿದಂಥ ಒಂದು ಕುಟುಂಬವನ್ನು ಮುಂದುವರಿಸೋದಾದರೆ ಈ ನಾಡಿನ ಹಿಂದೂ ಕಾರ್ಯಕರ್ತರು, ಹಿಂದೂ ಮಹಾಜನತೆ ಒಂದು ನಿರ್ಣಯ ತಗೋಬೇಕಾಗ್ತದೆ. ಅದು ಇವತ್ತಿನಿಂದಲೇ ನಾವು ಜನಜಾಗೃತಿ ಪ್ರಾರಂಭ ಮಾಡ್ತೀವಿ. ಜನರ ಏನು ಅಭಿಪ್ರಾಯ ಇದೆ, ಭಾಳ ಜನ ನನಗೆ ಹೇಳ್ತಾ ಇದ್ದಾರೆ, ಒಂದು ಹಿಂದೂ ಪಕ್ಷ ಈ ರಾಜ್ಯದಲ್ಲಿ ಕಟ್ಟಬೇಕು, BJPಯಿಂದ ಹಿಂದೂಗಳ ರಕ್ಷಣೆ ಆಗುವುದಿಲ್ಲ. ಅದು bjp Hindu ಪಕ್ಷ ಆಗ್ಬೇಕಂದ್ರೆ ಈ ರಾಜ್ಯದ ಜನ ಮತ್ತೊಂದು ಐತಿಹಾಸಿಕ ನಿರ್ಣಯ ಆಗ್ತದೆ.
ಅದು ಬೇರೆ, ಇದು ಬೇರೆ, ಎಲ್ಲ ಸಪರೇಟ್, ಬರೀ ನಾಟಕ ಅಷ್ಟೇ.
ಏನು ಬರ್ತಾ ಇದೆ ಅಂದರೆ ಒಂದು ಹಿಂದೂ ಪಕ್ಷ ಕಟ್ಟಿ ಸರ್ವೆ ಮಾಡ್ತೀವಿ, ಎಲ್ಲರೂ ಒಪಿನಿಯನ್ ಸ್ಟಾರ್ಟ್ ಮಾಡ್ತೀವಿ ಇನ್ಮೇಲೆ ರಾಜ್ಯದಲ್ಲಿ. ಇನ್ನೊಂದು ಹಿಂದೂ ಸನಾತನ ಧರ್ಮ ರಕ್ಷಣೆ ಮಾಡುವಂಥದ್ದು ಒಂದು ಬೇರೆ ಒಂದು ರಾಜಕೀಯ ಪಕ್ಷ ಬೇಕಾ ಅನ್ನೋಂಥ ಅಭಿಯಾನವನ್ನು ನಾವು ಪ್ರಾರಂಭ ಮಾಡ್ತೀವಿ. ನೀವು ಒಂದು ಪಕ್ಷ ಕಟ್ಟಿ ಹಣ ನಾವು ಕೊಳ್ಳಕ್ಕೆ ರೆಡಿ ಇದೀವಿ, ದೇಣಿಗೆಯಾಗಿ ಜನ ಕೊಡ್ಕೊಳ್ಳಿಕ್ಕೆ ತಯಾರಾಗ್ತಾರೆ. ನಮಗೆ ಇಲ್ಲಿ ಭವಿಷ್ಯ ಕಾಣಿಸ್ತಾ ಇಲ್ಲ. 100ಕ್ಕೆ 100 ನಾವು ಬರುವ ವಿಜಯದಶಮಿ ದಿವಸ ಹೊಸ ಒಂದು ರಾಜಕೀಯ ವ್ಯವಸ್ಥೆ karnataka ದಲ್ಲಿ ನಾವು ಉದ್ಘಾಟನೆಯನ್ನು ಮಾಡ್ತೀವಿ.
ಇನ್ನೂ ನಿನ್ ಜೊತೆಯಲ್ಲಿ ಎಷ್ಟು ಊರಲ್ಲಿ ಹುಚ್ಚ ಒಯ್ಯೋದು ಬ್ಯಾಲೆನ್ಸ್ ಐತೆ ಹೇಳ್ಬಿಡಪ್ಪ.